ಹಾಯ್ ಎಲ್ರಿಗೂ, welcome back to my channel. So ಇವತ್ತಿನ ಈ ವಿಡಿಯೋಲಿ ನಾನು ಫಾರ್ the first time, ಅಂದರೆ ಚಿಕನ್ ಬಿರಿಯಾನಿ ಎಷ್ಟೊಂದು ಸಲ ಪ್ರಿಪೇರ್ ಮಾಡಿದ್ದೀನಿ, for the first time mutton ಬಿರಿಯಾನಿನ try ಮಾಡ್ತಾ ಇದ್ದೀನಿ. ನಂಗೆ ನಿಜ ಗೊತ್ತಿಲ್ಲ ಹೇಗೆ ಬರುತ್ತೆ ಏನು ಅಂತ. ಸೊ ಆ ಒಂದು ರೆಸಿಪಿನ ನಿಮ್ಮೆಲ್ಲರ ಜೊತೆಗೂ ಶೇರ್ ಮಾಡೋಣ ಅಂತ ಹೇಳಿ ಈ ಒಂದು ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಒಂದು ವಿಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಜಾಸ್ತಿ ತಡ ಮಾಡ್ದಿರಾ Mutton Biryani ಮಾಡೋಕ್ಕೆ ಏನೇನು ಬೇಕು ಆ್ಯಂಡ್ ಹೇಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಫಸ್ಟು ಮಟನನ್ನು ಬೇಯಿಸ್ಕೋಬೇಕು. ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, red chilli powder and half ಸ್ಪೂನಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ಸೊ ಒನ್ ಟೂ ಟು ತ್ರೀ ಅಷ್ಟು ವಿಷಲ್ಸ್ನ ತೆಗೆಸ್ಕೊಳ್ಳಿ. Mutton Biryani ಪ್ರಿಪೇರ್ ಮಾಡೋಕ್ಕೆ ನಾನಿವತ್ತು ಎರಡು ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ ಆ್ಯಂಡ್ ಲವಂಗ, kasuri methi and three medium size onion ತೊಗೊಂಡಿದ್ದೀನಿ, two tomato and four to five chilli ತೊಗೊಂಡಿದ್ದೀನಿ. ನಿಮಗೇನಾದ್ರು ಖಾರ ಜಾಸ್ತಿ ಬೇಕಂದರೆ ಅದಕ್ಕೆ ಪ್ಯಾರಲಲ್ಲಾಗಿ ನೀವು ಹಾಕ್ಕೋಬೋದು. Then ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ paste, salt, then red chilli powder, garam masala and ten minutes ಹಿಂದೆನ ಅಕ್ಕಿನ ವಾಶ್ ಮಾಡಿ ನೆನೆ ಹಾಕಿದ್ದೀನಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಆ್ಯಂಡ್ ಏಲಕ್ಕಿನ ಸಿಮ್ಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಿ. ನೆಕ್ಸ್ಟ್ ಇವಾಗ ಇದು ಫುಲ್ಲು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ ಇದೆಲ್ಲ. ಅದಾದ ನಂತರ ನೀವು ಕಸೂರಿ ಮೇಥಿ ಹಾಕಬೇಕು. ನೆಕ್ಸ್ಟ್ ಆನಿಯನ್ ಹಾಕೋತಾ ಇದ್ದೀನಿ.
ಆನಿಯನ್ ಫುಲ್ ಟ್ರಾನ್ಸ್ಲೂಸೆಂಟ್ ಆಗೋವರೆಗೂ ನೀವು ಫ್ರೈ ಮಾಡಬೇಕಾಗತ್ತೆ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು garam masala, chilli powder, so masala powders ಎಲ್ಲ ಹಾಕಾದ್ಮೇಲೆ ಕರ್ಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮಟನ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ತ್ರೀ ವಿಷಲ್ಸ್ ಆದಮೇಲೆ ಸ್ಟವ್ನ ಆಫ್ ಮಾಡಿ.
ಸೊ ನಮ್ಮ Mutton Biryani ಫೈನಲಿ ರೆಡಿಯಾಗಿದೆ. ಇವಾಗ ನಮ್ಮ ಅತ್ತೆ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ. ಸೊ ನಮ್ಮ ಅತ್ತೆ ಇವಾಗ ಮಟನ್ ಬಿರಿಯಾನಿನ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ. ಹೇಗಿದೆ ಅತ್ತೆ?
ಸೂಪರಾಗಿದೆ.
ಚೆನ್ನಾಗಿದೆಯಾ? ಎಲ್ಲ ಚೆನ್ನಾಗಿ ಬಂದಿದೆಯಾ?
ಹ್ಞೂ, ಎಲ್ಲ ಚೆನ್ನಾಗಿ ಬಂದಿದೆ.
ಬೇರೆ ಏನಾದರೂ?
ಎಲ್ಲ ಫೈನಾಗಿದೆ.
ಸೊ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಸಿಂಪಲ್ಲಾಗಿ ಕಡಿಮೆ ಟೈಮಲ್ಲಿ ಈ ಥರ ಮಟನ್ ಬಿರಿಯಾನಿನ ನೀವು ಕೂಡ ಪ್ರಿಪೇರ್ ಮಾಡ್ಕೋಬೋದು. ಸೊ Mutton Biryani ಎಲ್ಲ ಎಲ್ಲರೂ ತಿಂದು ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟರು. ಲೈಕ್ ತುಂಬ ಕಡಿಮೆ ಟೈಮಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ, ಅಂದರೆ ಬೇರೆ ಕಡೆ ಎಲ್ಲ ತುಂಬ ಸ್ಪೈಸಸ್ ಎಲ್ಲ ಹಾಕಿ ಮಾಡ್ತಾರೆ, ಈ ಥರ ಮನೇಲೇ ಮಾಡಿಕೊಂಡು ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು, ಮನೇಲಿರುವ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿ. ಆ್ಯಂಡ್ ಯಾ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಆ್ಯಂಡ್ ಫಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ಇನ್ನೊಂದು ಏನಂತಂದರೆ, ನಾನು ಮೆಬ್ಲಿನಿಂದ ಒಂದು ಲಿಪ್ಸ್ಟಿಕ್ ತರಿಸಿದ್ದೆ, ಫ್ಲಿಪ್ಕಾರ್ಟಲ್ಲಿ ಸೇಲ್ ನಡೀತಿದೆಯಲ್ಲ ಅಲ್ಲಿ ತೊಗೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ, ಹಾಗಾಗಿ ಇದನ್ನು ಸಜೆಸ್ಟ್ ಮಾಡೋಣ, ಯಾರಿಗಾದ್ರು ಯೂಸ್ ಆಗುತ್ತೆ ಅಂತ. ಆ್ಯಂಡ್ ಈ ಕಲರ್ ಬರುತ್ತೆ, ಚೆನ್ನಾಗಿದೆ. ಟೂ ಟ್ವೆಂಟಿ ಏನೋ ಶೇಡ್ ಬಂದು ಈಸ್ಟ್ ವಿಲೇಜ್ ರೋಸ್ ಅಂತ ಈ ಥರ ಇದೆ. ಸೊ ನಿಮ್ಮ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದೆ ತೊಗೊಳ್ಳಿ. ಆ್ಯಂಡ್ ನಾನು ಇದನ್ನು ಅಪ್ಲೈ ಮಾಡಿ ಇದ್ರ ಮೇಲೆ ಎಸ್ ಕ್ಯೂದು ಹಾಕಿದ್ದೀನಿ ಲಿಪ್ಸ್ಟಿಕ್, ಬೋಲ್ಡ್ ಟಾಕ್ ಅಂತ. ಇದು ನನಗೆ ಆ್ಯಕ್ಚುಲಿ ಕಲರ್ ನನ್ನ ಫೇವ್ರೇಟ್. ಇವಾಗ ನಾನು ಫಸ್ಟ್ ಇದನ್ನು ಅಪ್ಲೈ ಮಾಡಿ ಆಮೇಲೆ ಇದನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಯಾ ಇವಾಗ ಸ್ವಲ್ಪ ಮಂಡ್ಯಾಗೆ ಹೋಗಬೇಕಿತ್ತು, ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತರೋದಿತ್ತು. ನಿನ್ನೆ ಹೋಗಿದ್ದೆ, ಬಟ್ ಮಳೆ ಬಂತು ಅಂತ ತೊಗೊಳ್ಳೇ ಇಲ್ಲ, ಹಾಗೆ ಬಂದುಬಿಟ್ಟೆ. ಹಾಗಾಗಿ ಇವಾಗ ತೊಗೊಂಡು ಬರೋಣ ಅಂತ ಹೋಗ್ತಿದ್ದೀನಿ. ಮತ್ತು ಶಾಪಿಂಗ್ ಮಾಡೋಣ ಅನ್ನಿಸ್ತಿದೆ, ಯಾಕೋ ರೆಡ್ ಕಲರ್ ಕುರ್ತಾ ತೊಗೋಬೇಕಂತ ತುಂಬ ಆಸೆ ಆಗ್ತಿದೆ. ಸೊ ನೋಡೋಣ ಏನಾಗುತ್ತೆ ಅಂತ, ಇನ್ನೂ ಗೊತ್ತಿಲ್ಲ. ಬಟ್ ಹೋಗಿರ್ತೀನಿ, ಮೆಂಟಲಿ ಪ್ರಿಪೇರ್ ಆಗಿ ಹೋಗಿರ್ತೀನಿ ಶಾಪಿಂಗ್ ಮಾಡಬೇಕಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಮಾಡ್ತೀನಾ ಇಲ್ವಾ ಅಂತ. ಬೇಡ ಬಾರೋ, ವ್ಲಾಗಲ್ಲಿ ಯಾವ್ದಾದ್ರು ನಿನ್ನ ನೋಡಿ ಒಂದು ಹುಡುಗಿ ಇಷ್ಟಪಡ್ತಾಳೆ.
ಹ್ಞೂ, ಬೇಡ, ಏನು ತೋರಿಸ್ಬೇಡಿ.
ಯಾಕೆ ಯಾರು ಇಷ್ಟಪಡೋದು ಬೇಡವಾ?
ಅಲ್ಲಿ ಯಾರು ಬೇಡ.
ಸೊ ನಾನು ಇವಾಗ ಮನೆಗೆ ಬಂದ, ನಾನು ಎಷ್ಟು ಅಂದ್ಕೊಂಡು ಹೋಗ್ತೀನಿ ಏನೂ ಶಾಪಿಂಗ್ ಮಾಡಬಾರ್ದು, ಸುಮ್ಮನೆ ಒಂದೇ ತೊಗೊಂಡು ಬರಬೇಕು ಅಂತ, ಬಟ್ ಅದು ಹಂಗಾಗಲ್ಲ. ಲೈಕ್ ಇವತ್ತು ಕೂಡ ಹಾಗೆ ಇತ್ತು. ಇವತ್ತು ನಾನು ಒಂದು ಕುರ್ತಾ ಆ್ಯಂಡ್ ಒಂದೆರಡು ಟಿ ಶರ್ಟ್ ತೊಗೊಬಂದೆ. ಆ್ಯಂಡ್ ನಾನು ಇವತ್ತು ಈಸಿ ಬೈಗೆ ಹೋಗಿದ್ದೆ. ಮಂಡ್ಯಲ್ಲಿ ರೀಸೆಂಟಾಗಿ ಓಪನ್ ಆಗಿದೆ, ಮೇ ಬಿ ಮಾರ್ಚ್ ಟೈಮಲ್ಲಿ ಅನಿಸುತ್ತೆ ಓಪನ್ ಆಗಿದ್ದು. ಅಂದರೆ ಇಷ್ಟು ದಿನ ಈ ಟೀ ಶರ್ಟ್ಸ್ ಅಥವಾ ಕ್ರಾಪ್ ಟಾಪ್ ಆ ಥರ ಪರ್ಚೇಸ್ ಮಾಡ್ತಿದ್ದೆ. ಇವತ್ತು ನಾನು ಕುರ್ತಾ ತೊಗೊಬಂದಿದ್ದೀನಿ ಅಲ್ಲೇನೆ. This one ಇಲ್ಲೆಲ್ಲ ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಇದೆ ಆ್ಯಂಡ್ ಸ್ಲೀವ್ಸ್ ಈ ಥರ ಬರುತ್ತೆ. ಸೊ ಇದಕ್ಕೆ ನೀವು ರೆಡ್ ಲೆಗಿನ್ಸ್ ಹಾಕ್ಕೊಂಡು ಪೇರಪ್ ಮಾಡ್ಬೋದು. ಆ್ಯಂಡ್ ಇದು ಬಂದು ಫೈವ್ ನೈನ್ ನೈನ್. ಇದು ಒಂದು. Then T shirts ತೊಗೊಂಡೆ, ನನಗೊಂದು ನನ್ನ ತಂಗಿಗೊಂದು. Actually one T shirt ಸಾ ಒನ್ ಟೀ ಶರ್ಟ್ ತೊಗೊಂಡ್ರೆ ಟೂ ನೈನ್ ನೈನ್ ಆಗುತ್ತೆ. ಸಪೋಸ್ ನೀವೇನಾದ್ರು ಎರಡು ತೊಗೊಂಡ್ರೆ ಟೂ ಫೋರ್ ನೈನ್, ಅಂದರೆ ಫಿಫ್ಟಿ ಮೈನಸ್ ಮಾಡ್ತಾರೆ. ಸೊ ಹಾಗಾಗಿ ಇದು ನನಗೆ ತೊಗೊಂಡಿದ್ದು. ಇದು ಒಂದು ಆ್ಯಕ್ಚುಲಿ ಮೀಡಿಯಮೇ ತೊಗೊಬಂದಿದ್ದೀನಿ, ಬಟ್ ಅಂದರೂ ಸ್ವಲ್ಪ ಲೂಸೇ ಆಗುತ್ತೆ ಅನಿಸುತ್ತೆ ಇದು. ಆ್ಯಂಡ್ ಇದು ಅವಳಿಗೆ ತೊಗೊಂಡಿತ್ತು. ಹ್ಞೂ ಇಷ್ಟೇ, ಇದಿಷ್ಟು ತೊಗೊಂಡು ಬಂದಿದ್ದು. ಆ್ಯಂಡ್ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ ನಾನು ಇನ್ನೂ ತೋರಿಸಿಲ್ಲ. ತೋರಿಸಿದ್ರಂತೂ ಸರಿ ಸರಿಯಾಗಿ ಉಗಿತಾರೆ. ಅವರಿಲ್ಲ, ಯಾವುದೋ ಮದುವೆಗೆ ಹೋಗಿದ್ದಾರೆ. ನೋಡಿದ್ರೆ ನಮ್ಮಮ್ಮ ಈ ವ್ಲಾಗಲ್ಲೇ ನೋಡ್ಕೋಬೇಕು. ಸೊ ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ಈ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ನೀವು ಯಾರಾದ್ರು ಫಸ್ಟ್ ಟೈಮ್ ನನ್ನ ಈ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.